ಮತ್ತು ನೈತಿಕ ಪೊಲೀಸ್ಗಿರಿ ರೈತರು ಆಕ್ರೋಶ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಮತ್ತು ವಿವಿಧ ತಾಲೂಕುಗಳಲ್ಲಿ ದನ ವ್ಯಾಪಾರಿಗಳ ಮೇಲೆ ನಡೆಯುತ್ತಿರುವ ಹಲ್ಲೆ, ಕಿರುಕುಳ ಮತ್ತು ನೈತಿಕ ಪೊಲೀಸ್ಗಿರಿ ನಡೆಯುತ್ತಿದೆ ಎಂದು ರೈತರ ಆಕ್ರೋಶ. ನಮ್ಮ ದನಗಳಿಗೆ ಏನಾದರೂ ಆದರೆ ನಾವು ಮಾರುತ್ತೇವೆ. ಮನೆಯಲ್ಲಿ ಇಟ್ಟುಕೊಂಡರೆ ಅದಕ್ಕೆ ಮೇವು ನೀರು ಯಾರು ಕೊಡಬೇಕು? ಈಗ ಸದ್ಯ ಮಳೆ ಇಲ್ಲ. ಕಾಲು ಕೋಡು ಮುರಿದರೆ ಅದನ್ನು ದನದ ಸಂತೆಯಲ್ಲಿ ತಂದು ಮಾರುತ್ತೇವೆ. ನಮ್ಮ ಸಂಕಟ ಕೇಳುವವರು ಯಾರು? ರಾಮದುರ್ಗ ಮತ್ತು ವಿವಿಧ ತಾಲೂಕುಗಳಲ್ಲಿ ಕೆಲವು ಸಂಘಟನೆಗಳು ತುಂಬಾ ತೊಂದರೆಗಳನ್ನ ಕೊಡುತ್ತಿದ್ದಾರೆ ಮತ್ತು ಮಾರಣಾಂತಿಕ ಹಲ್ಲೆಗಳನ್ನು ಮಾಡುತ್ತಿದ್ದಾರೆ. ನಾವು ಕಾನೂನು ರೀತಿಯ ವ್ಯವಹಾರ ಮಾಡಿದರೂ ನಮ್ಮ ಮೇಲೆ ನೈತಿಕ ಪೊಲೀಸ್ಗಿರಿಯನ್ನು ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮಗೆ ಸಂಬಂಧಿಸಿದ ವಾಹನಗಳನ್ನು ತಡೆದು ರೋಲ್ ಕಾಲ್ ಮಾಡುತ್ತಿದ್ದಾರೆ, ಜೀವ ಬೆದರಿಕೆಯ ಧಮಕಿಯನ್ನು ಕೊಡುತ್ತಿದ್ದಾರೆ. ಅದಕ್ಕೆ ತಾವುಗಳು ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು. ನಾವು ಕಾನೂನು ಬಾಹಿರ ವ್ಯಾಪಾರ ಮಾಡಿದರೆ ನಮ್ಮ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಲಿ. ನಮಗೆ ಅನ್ಯಾಯವಾಗದ ಹಾಗೆ ನಮಗೆ ನಿಮ್ಮಿಂದ ನ್ಯಾಯ ಕೊಡಿಸುವ ಕೆಲಸ ಆಗಬೇಕೆಂದು ಸರ್ಕಾರಕ್ಕೆ ಸುದ್ದಿಗಾರರಿಗೆ ತಮ್ಮ ಸಂಕಷ್ಟ ತೋಡಿಕೊಂಡರು.
ನೋಡ್ರಿ, ನಮ್ಮ ದನಗಳು ಚಲೋ ಇದ್ದು ಹೊಡಿತೇವೆ, ಅಥವಾ ಕಾಲು ಮುರಿತೆ, ಅಥವಾ ಬಡ್ ಬಿತ್ತು, ಅವನ್ನೆಲ್ಲ ನಮಗೆ ಜೋಪಾನ ಮಾಡೋಕ್ಕಾಗೋಲ್ಲ. ಅದ್ರ ಸಲುವಾಗಿ ನಾವು ಮಾರ್ತೇವೆ.
ಈಗ ಏನ್ ಸಮಸ್ಯೆ ಆಗೈತಿ?
ಮತ್ತು ಬಂದ್ ಮಾಡಿದ್ದಕ್ಕೆ ಸಮಸ್ಯೆ ಆಗೈತ್ರಿ. ನಾವು ಮನ್ಯಾಗ ಇಟ್ಕೊಂಡು ಕೂಳ್ ಹಾಕಕ್ ಆಗುಲ್ಲ ಅವಕ್ಕ.
ಏನ್ ಏನ್ ಬಂದಾಗೈತಿ?
ಏನ್ ಮೇವು ಬೇಕಲ್ರಿ, ಎಲ್ಲ ಬೇಕು. ನಮ್ಮ ರೈತರ ಮಳೆಗಾಲ ಸರಿಯಾಗಿಲ್ಲ. ಮತ್ತೆ ಎಲ್ಲಿಂದ ತರೋಣ್ರಿ ನಾವು? ಬಡ್ಡ ಕಾಲು ಮುರಿದೋಕ್ ಎಲ್ಲಿಂದ ಹಾಕೊಂಡ್ರಿ?
ಏನ್ ಏನ್ ಹಾ
ವ್ಯಾಪಾರಸ್ಥರಿಗೆ ಬಂದ್ ಮಾಡ್ಯಾರಲ್ರಿ. ಮತ್ತೆ ವ್ಯಾಪಾರಸ್ಥರು ಬರುವಲ್ರ, ಒಯ್ಯವಲ್ರ. ನಾವು ಬಜಾರ್ಕ್ ಹೋದ್ರು ನಾಲ್ಕು ಐದ್ನೂರು ಖರ್ಚು ಮಾಡ್ಕೊಂಡ್ ಮನಿಗ್ ಬರುದು.
ಯಾವ ಕಾರಣಕ್ಕಾಗಿ ಅವ್ರು ಬಂದ್ ಮಾಡಿದಾರೆ?
ಯಾವ ಕಾರಣಕ್ಕೆ ಬಂದ್ ಮಾಡ್ರೆ ಗೌರ್ಮೆಂಟ್ ಕೇಳ್ರಲ್ಲ.
ಹ್ಮ್
ನಾವು ರೈತರ, ನಾವು ಕೇಳೋದು ಇಷ್ಟ ರೀ.
ಹ್ಮ್
ನಮಗೀಗ ನಮ್ಮ ದನ ಏನೈತಿ, ಬಡ್ಡ ಕಾಲ್ ಮುರಿದು ಇವನ್ನೆಲ್ಲ ನಮಗ್ ಜೋಪಾನ ಮಾಡಕ್ ಆಗುಲ್ಲ. ಈಗ ಮಳೆಗಾಲ ಅಂತೂ ಸರಿ ಇಲ್ಲ. ಮೇವ್ ಎಲ್ಲಿಂದ ತಂದು ಹಾಕೊಂಡ್ರಿ? ಇದ್ದ ದನಕ ಹಾಕೋದಾಗೋಲ್ರಿ. ಇಂಥ ಒಂದಿಷ್ಟ ಅವ್ನ ಎತ್ತಾಕ ಒಂದ್ ನಾಲ್ಕು ಮಂದಿ ಐದ್ ಮಂದಿ ಬೇಕ್ರಿ ನೆಲಕ್ ಬಿದ್ದು ಅಂದ್ರ. ಮತ್ತ ಇವ್ರು ವ್ಯಾಪಾರ ಮಾಡೋರ್ನ ಬಂದ್ ಮಾಡಿದ್ರಂದ್ರ ನಾವು ಇನ್ ಯಾರಿಗ್ ಮಾರುನು? ಮಣ್ಣೊಳಗ್ ಹೋಗಿಬೇಕಂದ್ರ ಇಪ್ಪತ್ತು ಮಂದಿ ಬೇಕ್ರಿ. ಹೋದವನು ಒಂದ್ ಮನ್ಯಾಗಿಂದ ಹೊಲಕ್ ಒಯ್ಬೇಕಾರ ಇಪ್ಪತ್ತು ಮಂದಿ ಬೇಕು ಒಂದ್ ದನ ಒಯ್ಬೇಕಾರ. ಅದು ಮೇಲೆ ಕಬ್ಬ ಹಚ್ಚಿರ್ತಾರ, ಹೊಲ ನಮ್ಮ ದೂರ ಇರ್ತಾವ, ಮತ್ತೊಬ್ರ ಹೊಲಕ್ ದನ ಹೋಗಿ ಕೊಡ್ತಾರನ್ರಿ. ಅದನ್ನೆಲ್ಲ ವಿಚಾರ ಮಾಡಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಪ್ಪ ಜಾರಗಡ್ಡೆ, ಸಾಕಿನ ಹೊಸಕೇರಿ, ರಾಮದುರ್ಗ ತಾಲೂಕು.
ಯಾವ ಕಾರಣಕ್ಕಂದ್ರೆ ಸರ, ರೈತರದ ಎಲ್ಲ ದನಕರ ಮ್ಯಾಗೆಲ್ಲ ಜೀವನ ಇರ್ತೈತಿ. ಬೇಕಾದ್ರೆ ರೊಕ್ಕ ನೋಡಂಗಿಲ್ಲ, ತೊಗೊಂಡ್ ಹೋಗ್ತಾರ, ಮಾಡ್ತಾರ. ಅವು ಹಳಿವು ಅಂಥವು ಇಂಥವು ಕೊಟ್ರೆ ಅವರು ಏನೋ ವ್ಯಾಪಾರಸ್ಥರು ತೊಗೊಂಡು ಹೋಗಿ ಅವ್ನು ಕರಗಿಸ್ತಿರ್ತಾರೆ. ಮತ್ತು ಅವ್ರನ್ನೆಲ್ಲ ಹಿಡಿದು ಬಡಿಯೋದು, ಅವ್ರ ಗಾಡಿ ತೊಗೊಂಡು ಹೋಗೋದು ಮಾಡಿದ್ರೆ ಗಂಟು ಹಾಕಿ ಎಷ್ಟು ಹಾಳಕ್ಕಾರಿ ಅವ್ರು.
ಈ ಕೆಲಸ
ಯಾರು ಮಾಡ್ತಾರೆ? ಇವ್ರು ಬಜರಂಗ ದಳದಾರ, ಅವರು ಇವರು ಮಾಡ್ತಾರೆ. ನಮ್ಮ ರೈತರು ತೊಗೊಂಡು ಹೋಗ್ತಾರ. ಅವ್ರು ರೈತರು ರೊಕ್ಕ ಕೊಟ್ಟು ಹೋಗ್ತಾರ, ದುಡ್ಡು ಮಾಡ್ಕೊಂಡು ಹೋಗ್ತಾರೆ ಅವ್ರು.
ರೊಕ್ಕ ಕೊಟ್ಟ ಓದಿರ್ತಾರ, ಮತ್ತು ನಾವು ರೊಕ್ಕ ತೊಗೊಂಡಿರ್ತೇವೆ, ಮತ್ತು ಅವ್ರು ಓದು ಹೊಡಿಸ್ಕೊಂಡು ಬಡಿಸ್ಕೊಂಡು ಗಾಡಿ ಬಿಟ್ಟು ಓಡೋಕಾರ.
ಹಾಂ ಹಾಂ
ಅವೆಲ್ಲ ಸರ್ಕಾರದಾರ ವಿಚಾರ ಮಾಡ್ಬೇಕು. ಅದನ್ನ ಸರ್ಕಾರ ವಿಚಾರ ಮಾಡ್ಬೇಕು. ರೈತ ಕೊಟ್ಟಾಗ ಹೋದಾರೋ ಏನು ಹಂಗೆ ಹೋದಾರ. ಯಾವನು ರೈತ ಒಂದು ಸಾವಿರ ರೂಪಾಯಿ ಲುಕ್ಸಾನ್ ಮಾಡ್ಕೊಂಡು ಕೊಟ್ಟಿರುದಿಲ್ಲ, ತೊಗೊಂಡಿರುದಿಲ್ಲ. ಕೊಡ್ತಾರ ತೊಗೊಂತಾರಂದ್ರೆ ಈಗ ಬೇರೆ ತಾಲೂಕ್ನಾಗಿದ್ದ ನಾವು ದನಗಳು ಖರೀದಿ ಮಾಡ್ಕೊಂಡು ಬರ್ತೀವಿ, ಹಿರೇಕೊಪ್ಪಕ್ಕೋ ಅಥವಾ ಬಗ್ಲಳ್ಳಿಗೋ ರಾಮದುರ್ಗೋ ಹಿಂಗೆಲ್ಲ ಬರ್ತೀವಿ. ಮತ್ತು ಹೇರ್ಕೊಂಡು ಹೋಗಾಕ ಬರಾಕ ಹೋದ್ರು ಅವು ಎಲ್ಲ ಇವರು ಅಂತೇಳಿ ಉಪಯೋಗತನ ಮಾಡಿ ಅವ್ರ ವ್ಯಾಪಾರಸ್ಥಿಗೆ ಭಯಂಕರ ತ್ರಾಸ ಮಾಡಾಕತ್ತಾರ. ನಮ್ಮ ಹಿಂದ್ರಿ ಜಮ್ಕಂಡ್ಯಾಗ ಇಲ್ಲ ದನಗಳು ತರಾಕತ್ತೀವಿ. ಇಲ್ಲಿ ಜಮ್ಕಂಡೊಳಗೆ ಎಂಟು ಆಕಳ ಕಸ್ಕೊಂಡ್ರು ಕೆರೂರರು, ನಾವು ಹುಟ್ಟು ರೈತರದೇವಿ. ಎಂಟು ಆಕಳ ಕಸ್ಕೊಂಡ್ರು. ಅವ್ರು ಏನೋ ನ್ಯಾಯ ಬಿತ್ತು, ಕೋರ್ಟ್ ಕಡೆಡಿದ್ರು, ಇಕ್ಕಟ್ಟ ತಪ್ಪಾಗೈತೆ ಒಯ್ ಅಂದ್ರೆ ಯಾವುದೋ ಅಜ್ಜಾರು ಮಠಕ್ಕಂತಾರ, ಮಠಕ್ಕೆ ಹೋಗಿ ಇಳ್ಕೊಂತಾರ, ಅವ್ಯಾಡ ಅವ್ಯಾಡ ಆಕಳ ತೊಗೊಂಡು ಹೋಗ್ಬಿಡ್ತಾರ. ಈ ಬಜರಂಗದಳದಾರ ಗದ್ದಲ ಎಬ್ಬಿಸಿ ಆಕಳ ಕಸ್ಕಸ್ಕೊಂಡು ಹೊಂಟಾರ. ರೈತರು ದನ ತೊಗೊಂಬರುದು ವಜ್ಜೆ, ಕೊಡೋದು ವಜ್ಜೆ ಆಗ್ಬಿಟ್ಟೈತಿ. ಎಲ್ಲ ಕಡೆನೂ ಪ್ರಾಬ್ಲಮ್ ಐತಿದ, ಇದೇನು ಒಂದ ತಾಲೂಕ್ನಾಗಲ್ಲ.
ನಿಮ್ಮ ಹೆಸರು ನಿಮ್ಮ ಹೆಸರು ನಿಮ್ಮ ಹೆಸರು?
ಹಿರೇಕೊಪ್ರಿ, ನರಗುಂದ ತಾಲೂಕು, ಕರಿಯಪ್ಪ ಅಂತೇಳಿ, ಕರಿಯಪ್ಪ ಮಾಯನವ್ರು. ಜರ ಭಾಳ ಚಂದ ಇತ್ತು, ಎಲ್ಲ ಕಡೆ ಕೂಡ್ತಿತ್ರಿ. ಎಲ್ಲಿ ಯರಗಟ್ಟಿ ಪರಗಟ್ಟಿಗೆ ನಮ್ಮ ಕಡೆ ಹೋಗ್ತಿದ್ದಿಲ್ಲ ತಮ್ಮ ಜನ. ಈಗ ಎಲ್ಲರೂ ಯರಗಟ್ಟಿ ಕಡೆ ಹೊಂಟಾರ. ನೀರಿನ ವ್ಯವಸ್ಥೆ ಪವಸ್ಥೆ ಭಾಳ ಚಂದ ಇತ್ತು ಮೊದಲು, ಅದೂ ಇಲ್ಲ. ಆ ನಂತರ A P M C R ಇದನ್ನ ಒಗಾತೆ ನೋಡ್ಕೋದಿಲ್ಲ. ಬಜಾರ್ ಪೂರ ಬಂದಾಗೋ ಸ್ಥಿತಿ ಬಂದತಿ. ಎಲ್ಲೆಲ್ಲದ ನೋಡ್ರಿ, ದನ ಕಟ್ಟಾಕ ಜಾಗ ಸಾಲ್ತಿದ್ದಿಲ್ಲ ಮೊದಲು ರಾಮದುರ್ಗದೊಳಗೆ. ನಾವು ನೋಡೇವಿ ಸಣ್ಣವ್ರಕ್ಕಲ್ಲಿ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಇಲ್ಲಿ ಬಜಾರ್ಗೆ ಬರೋದು ಹೋಗೋದು ಮಾಡ್ತಿದ್ವಿ. ಇವತ್ತಿನ ಪರಿಸ್ಥಿತಿ ಅಲ್ಲೇನೋ ತೊಗೊಂಬರ ರಾಮದುರ್ಗದಾಗ ಅನ್ನುವಂಥ ಪರಿಸ್ಥಿತಿ ಬಂದು ನಿಂತತಿ.
ಕುಡಿಯೋಕ ನೀರಿಲ್ರಿ ದನಕ, ಮನುಷ್ಯರಿಗೆ ಬಿಡ್ರಿ, ದನಕ್ಕ ಕುಡಿಯಾಕ ನೀರಿಲ್ಲ.
ಕುಡಿಯಾಕ ನೀರಿನ ವ್ಯವಸ್ಥೆ ಇಲ್ಲ. ಆ ನಂತರ ಇವೆಲ್ಲ ವ್ಯಾಪಾರಸ್ಥರಿಗೆ ತೊಂದರೆ ಮಾಡೋದು ಭಾಳ ಅಸ್ವಸ್ಥ ಸಮಸ್ಯೆ ಐತಿ.
ಮೊದಲೆಲ್ಲ ಒಂದು ಗ್ವಾಂದಿ ಟೈಪ್ ಒಂದು ಇದನ್ನ ಮಾಡಿ ನೀರು ಕೊಡ್ತಿದ್ರ.
ಅದನ್ನ ಸರ್ಕಾರದವ್ರು ಒಂದು ಸ್ವಲ್ಪ ಕಣ್ ತೆರೆದು ನೋಡಿ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು.
ಈಗ ನಾವು ಹಳ್ಳಿಯಿಂದ ದನ ತಂದು ಕಟ್ಟಿರ್ತೇವ್ರಿ, ಇಲ್ಲಿ ನೀರು ಎಲ್ಲಿ ಕುಡ್ಸುಣ್ರಿ?
ಎಲ್ಲ ಸಮಸ್ಯೆ ಐತಿ ಒಂದ್ಕೊಂದು. ರೈತರೇ ಅಲ್ಲ ಎಲ್ಲ ರೈತರೇ ಕೊಟ್ಟಾಗ ಒಯ್ತಿರ್ತಾರ, ರೈತರು ತಗೊಂಡಾಗ ತೊಗೊಂತಿರ್ತಾರ.
ಅವಕ್ಕೆಲ್ಲ ಒಂದಿಟ್ಟ ಇದನ್ನ ಮಾಡ್ತಿದ್ರು ಮೊದಲು ಇತ್ರಿ, ಈಗೆಲ್ಲ ತೆಗೆದು ಬಿಟ್ಟಾರ್ರಿ ಅವನ್ನ.
ರೈತರ ಇವತ್ತು ಬೇಕಂದ್ರೆ ಹತ್ತು ಸಾವಿರ ಹತ್ತು ಸಾವಿರ ತೊಗೊಂಡು ಹೋಗ್ತಾನ ಬಾಳೆ ನಿಂತಂದ್ರ. ಈಗ ಒಮ್ಮೊಮ್ಮೆ ಅನಿವಾರ್ಯ ಬಂದಾಗ ಕೊಡಾಕ್ ಬಂದಿರ್ತಾನ. ಇವೆಲ್ಲ ಸಮಸ್ಯೆ ಚಲೋ ಆಗ್ಬಿಟ್ಟಾವ.
ಇಷ್ಟು ದಿವಸದಿಂದ ನೀರ್ ಕೊಟ್ರು ಎಲ್ಲಾ ಕೊಟ್ರಿ, ಈ ಸದ್ಯ ಬಂದ್ ಮಾಡ್ಯಾರ, ಹೆಂಗ್ ಮಾಡುದ್ರಿ, ಎಲ್ಲಿ ಕುಡ್ಸು?
ಎಲ್ಲ ಬಜಾರು ಬಂದದವ್ರ ಈಗ ಅದ ತ್ರಾಸ ಆಗತ್ತೆ ರೈತರಿಗೆ.
ಮಾರ್ಕೆಟ್ನ್ಯಾಗ ಏನ್ರಿ, ನಾವು ಈಗ ಒಂದು ಯಾವುದೋ ಒಂದು ಆಕಳ ತೊಗೊಂಡು ಹೋಗಿರ್ತೀವಿ, ಯಾವುದೋ ಇದ್ರೊಳಗೆ ಒಂದು ಆಕಳ ತೊಗೊಂಡೋಗಿರ್ತೀವಿ. ಆಕಳ ನಮಗೆ ಏನೋ ಅಸ್ವಸ್ಥ ಆಗಿ ಗಾಡ್ಯಾಗಾರ ಇದಾಗಲಿ ಮನ್ಯಾಗಾರ ಆಗಲಿ ಏನರಾಗಿ ಅಸ್ವಸ್ಥ ಆಗ್ತಂದ್ರೆ ಅದು ಕಾಲ್ಬ್ಯಾನೆ ಬರಲಿ ಬಾಯ್ಬ್ಯಾನೆ ಬರಲಿ ಏನೋ ಬಂದರೂ ನಾವು ಎಲ್ಲಾರ ಅದನ್ನ ಹಾಕಿ ಎಲ್ಲಾರ ನಾವು ಹಳ್ಳಿಯಾಗ ಎಲ್ಲಾರು ಇಡ್ಬೇಕಂದ್ರೆ ರೈತರಿಗೆ ನಮ್ಮ ರೈತಾಪಿ ಜನದೊಳಗೆ ಅದು ಒಂದು ಸ್ವಲ್ಪ ತೊಂದರೆ ಆಕತ್ರಿ. ವಾಸ ಅದು ಎಲ್ಲಾರು ಸತ್ಯ ಅಂದ್ರೆ ವಾಸನೆ ಆಕತಿ. ನಾವೇನೋ ಯಾರೋ ಬಂದಿರ್ತಾರೋ ಅವ್ರ ಏನೋ ಒಂದು ಒಂದು ಕಿಮ್ಮತ್ತಿಗೆ ಅಯ್ಯೋ ಕಿಮ್ಮತ್ತಿಗೆ ನಾವು ನಾವು ರೊಕ್ಕ ಕೊಟ್ಟ ತಂದಿರ್ತೀವಿ, ಅವ್ರು ರೊಕ್ಕ ಕೊಟ್ಟು ಹೋಯ್ತಾರ. ಅದಕ್ಕೆ ಯಾರು ಏನು ತೊಂದರೆ ಮಾಡಬಾರ್ದು. ನಾವು ನಮ್ಮ ಮತ್ತೆ ನಮ್ಮ ಹಳ್ಳಿಯಾಗ ನಾವು ಎಲ್ಲಾರು ಹೋದ್ ಹೋಗಿದೀವಿ ಅಂದ್ರೆ ವಾಸನೆ ಆಕತಿ, ಅದರಿಂದ ನಮ್ಗೆ ಆರೋಗ್ಯ ಹಾಳಾಕತಿ. ಅದ್ರ ಸಂಬಂಧ ನಾವು ಅವ್ರಿಗೆ ಕೊಟ್ಟು ಕರೆದು ನಾವಾಗಲೇ ಕೊಟ್ಟು ಅವ್ರಿಗೆ ರೊಕ್ಕ ಕೊಟ್ಟು ಕೊಟ್ಬಿಟ್ಟಿರ್ತೀವಿ ಅವ್ರಿಗೆ ಆಲ್ರೆಡಿ. ಅದಕ್ಕೆ ಯಾರು ಏನು ತೊಂದರೆ ಮಾಡಬಾರ್ದು. ಅದಕ್ಕೆ ಯಾರೋ ಬಂದು ಆಡೋರಿಗೆ ಅಡ್ಡ ಹಾಕಿ ಅವ್ರನ್ನ ತೊಂದರೆ ಮಾಡೋದ್ರಾಗ ಏನು ಇಲ್ಲ. ರೈತರ ಕೊಟ್ಟಿರ್ತೀವಿ, ರೈತರ ಮಾಲ್ ಅವ್ರು ನಮ್ಮ ರೊಕ್ಕ ಕೊಟ್ಟು ತೊಗೊಂಡಿರ್ತಾರೆ. ಅದ್ರಾಗೇನು ಮೂಲಾಜೆಲ್ಲ ವ್ಯವಹಾರ ಮಾಡಿರ್ತೀವಿ, ಯಾರ್ದು ಮೂಲಾಜೆಲ್ಲ ಕೊಟ್ಟಿರ್ತೀವಿ. ಮತ್ತು ಹಂಗೇನು ಇದಾಗಬಾರ್ದು, ಅವ್ರಿಗೆ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು ಅಂತ ಕೊಟ್ಟಿರ್ತೀವಿ ರೀ. ನಾವು ಲಾಸ್ ಹಾಕಿವಿ ರೈತರ ಮನ್ಯಾಗ ಇರೋದ್ರಿಂದ. ಅದು ಸತ್ಯ ಅಂದ್ರೆ ನಮ್ಗೆ ಲಾಸ ಅಲ್ರಿ ಅದ. ಅದು ಏನು ಮಾಡ್ಬೇಕು ನಾವು? ನಾವೀಗ ನಲ್ವತ್ತು ಸಾವಿರ ಐವತ್ತು ಸಾವಿರ ನಿನ್ನೊಂದು ಬಜಾರ್ಗೆ ಹೋಗಿದ್ವಿ, ನಾವು ಒಂದು ಆಕಳ ತರಕ್ಕೆ ಹೋಗಿದ್ವಿ, ಅದು ಕಾಲು ಮುರಿತಿ, ಅದನ್ನ ಯಾರು ಒಯ್ಯೋರಿ ಅದನ್ನು?
ಇದಕ್ಕೆ ಪರಿಹಾರ ಕೇಳೋ ಸಲುವಾಗಿ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಏನಿಲ್ರಿ, ಅವ್ರು ನಮ್ಗೆ ಯೋಗ್ಯ ರೇಟಿಗೆ ಕೊಟ್ಟಿರ್ತಾರ, ಯೋಗ್ಯ ರೇಟಿಗೆ ನಾವು ಅವ್ರಿಗೆ ಕೊಟ್ಟಿರ್ತೀವಿ. ಆ ಥರ ಅವರು ಅವ್ರದ್ದು ಅವ್ರ ವಿಚಾರ ಅವ್ರು ಮಾಡಿರ್ತಾರೆ, ನಮ್ಮ ವಿಚಾರ ನಮ್ಮ ವಿಚಾರದಾಗ ನಾವು ಕೊಟ್ಟ ಬಿಟ್ಟಿರ್ತೀವಿ ಅವ್ರಿಗೆ. ರೊಕ್ಕ ಕೊಟ್ಟ ತೊಗೊಂಡು ತೊಗೊಂಡು ಹೋಗಿರ್ತಾರೆ ಅವ್ರು. ಏನ ಅವ್ರೇನು ತುಡುಗು ಮಾಡಿರೋಲ್ಲ, ಏನೂ ಇಲ್ಲ, ಕೊಟ್ಟು ಬಿಡುದ್ರಿ ಅವ್ರಿಗೆ. ಅದನ್ನೇನೈತಿ, ಯಾರು ಏನು ತೊಂದರೆ ಮಾಡಬಾರ್ದು ಅವ್ರಿಗೆ.
ಅಲ್ರಿ ಈಗ.
ಈಗ ಎರಡು ಎತ್ತುಗಳದಾವ್ರಿ ಮೇಯ್ಸಿವ್ರಿ, ಅದ್ರಾಗ ಒಂದು ಎತ್ತು ಹಾಯಾಕತೈತ್ರಿ.
ಹಾಂ.
ಈಗ ಯಾರನ್ನೂ ಹಿಡಿಬಿಡೋಲ್ರಿ ಅದು. ಅಂಥವು ಇದ್ದು ಅಂದ್ರೆ ಕಟ್ಟಿ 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 ಬರೀ ಮೇಯ್ಸೋದಾದ್ ನಾವು
ಹ್ಞೂ.
ಎರಡು ದಿವಸ ಕಟ್ಟಿ ಮೇಯ್ಸೋದು. ಅದಕ್ಕೆ ಈಗ ಇಂಥವ್ರು ನಾವು ಕರೆದ ಹಾಯಾಕತ್ತಿ ಅಂದ್ರೆ ಅವ್ರು ಕರೆದ ಕೊಡ್ತೀವಿ. ಮತ್ತು ಕೊಡೋದು ನೀವು ಬಂದ್ ಮಾಡಕತ್ತೀರತ್ತ. ಅದಕ್ಕೆ ಬಂದ್ ಮಾಡಿದ್ರೆ ಅವ್ನ ಏನು ಮಾಡ್ಬೇಕು ನಾವು?
ಯಾರು ಬಂದ್ ಮಾಡಕತ್ತಾರ?
ಒಂದು ಸಂಘಟನೆಯವ್ರು ಬಂದ್ ಮಾಡಕತ್ತಾರತ್ರಿ. ಈಗ ಹಾವು ಎತ್ತನ ಕೈ ಬಿಟ್ನಂದ್ರೆ ಮಂದಿ ಎಷ್ಟು ನುಕ್ಸಾನ್ ಮಾಡ್ತೈತಿ. ಹಂಗೆ ಅವ್ನು ಅಂಥವ್ನು ಹಿಡಿದ ಇವ್ರ ಕೈಯಾಗ ಕೊಟ್ಟಿವಂದ್ರೆ ಏನೋ ನಮಗೂ ಎರಡು ದುಡ್ಡು ಅವ್ರು ಒಯ್ತಾರ. ನಾನು ಹಾವು ಎತ್ತ ಕೈ ಬಿಟ್ಟಿವಪ್ಪ ಅಂತಂದ್ರೆ ಮಂದಿ ಎಷ್ಟು ನುಕ್ಸಾನ್ ಮಾಡ್ತೈತಿ ರೀ. ಮತ್ತು ಕಟ್ಟಿ ಕಟ್ಟಿ ಮೇಯ್ಸೋದು ನಮಗೆ ನೀಗೋದಿಲ್ಲ. ಮತ್ತು ಹಾಕ್ಬೇಕಂದ್ರೆ ಅವು ಕೂಳಿಲ್ರಿ.
ನಿಮ್ಮ ಹೆಸರು?
ಬೀರಪ್ಪ ಮುದೇನೂರು.
ಯಾವೂರು?